ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಏನೋ ಒಂದು ಹೇಳ್ಬಿಟ್ಟು ಕರಿತಾ ಇರ್ತಾರೆ. ಜೊತೆಗೆ ನಿಮ್ಗೆ ನಮ್ಮ Rajatha Complex ಎಂಟ್ರಿ ಆಗೋ ಟೈಮಲ್ಲಿ, ಅಂದ್ರೆ ಆ ಮೆಟ್ಲು ಹತ್ತ ಜಾಗದಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ, ಯಾವುದೇ ಕಾರಣಕ್ಕೂ ನಮ್ದು ಬೇರೆ ಬ್ರಾಂಚಸ್ ಕೂಡ ಇರಲ್ಲ. ಆ ಮೆಟ್ಲು ಹತ್ತಿ ಒಳಗಡೆ ಬರ್ಬೇಕು ನೀವು. ಆ ಒಳಗಡೆ ಬಂದ್ರೆ ಮುಂದೆ ಒಂದ್ ಮೂರ್ನಾಲ್ಕು ಶಾಪ್ ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ ಶಾಪ್ ನಿಮ್ಗೆ ಬೋರ್ಡ್ ಕೂಡ ಹಾಕಿದ್ವಿ, ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching ಇದು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋ ನಾನು ನಿಮಗೆ ತೋರ್ತೀನಿ 6,500 ರೂಪಾಯಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತು ವಿಡಿಯೋ ತೋರಿಸ್ತೀನಿ. ಬನ್ನಿ ನೋಡೋಣ.
ಫಸ್ಟ್ ಥಿಂಗ್ ಫಸ್ಟ್, ಬ್ಯೂಟಿಫುಲ್ ಆಗಿರುವಂಥ ಬ್ಲೌಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಫಸ್ಟ್ ಬ್ಲೌಸ್ ನ ತೋರಿಸ್ಬಿಡ್ತೀನಿ ನಾನು.
ಎಸ್,
ಆಕ್ಚುಲಿ ಈ ವರ್ಕ್ ನ ನೀವು ಅಬ್ಸರ್ವ್ ಮಾಡ್ಲೇಬೇಕು. ಅದು ನೋಡಿ, ಇದು ನೋಡಿ ಮೇಡಮ್, ಇದು ಸಖತ್ತಾಗಿದೆ ಮೇಡಮ್.
ಕಟ್ ವರ್ಕ್
ನೋಡಿ,
ಇದು ಸಿಂಪಲ್ ಇದೆ. ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದೆಲ್ಲ ಈ ಥರ ಎಲ್ಲ ಬಂದ್ಬಿಟ್ಟು ನಿಮಗೆ aari work, blouse stitching, gown stitching ಎಲ್ಲ ಬೇಕು ಅಂದರೆ ನೀವು ಬಂದು ಮಾಡಿಸ್ಕೊಬೋದು.
ಬ್ಯೂಟಿಫುಲ್ ಆಗಿದೆ. ಈ ಸ್ಟಿಚಿಂಗ್ ಫಿನಿಶಿಂಗ್ ನೋಡಿ ಮೇಡಮ್, ಇದು ಹೇಗಿದೆ, ಬಹಳ ಚೆನ್ನಾಗಿದೆ ಸರ್.
ಕರೆಕ್ಟ್ ಸರ್, ತುಂಬಾನೇ ಯುನೀಕ್ ಆಗಿ ಹ್ಯಾಂಡ್ ವರ್ಕ್ ಎಲ್ಲ ಕೂಡ ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ತುಂಬಾನೇ ಸೂಪರ್ ಆಗಿದೆ, ಕ್ವಾಲಿಟಿ ಅಂತೂ ಅಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನಿಮಗೆ ಏನಾದರೂ like aari work, blouse stitching, gown stitching, Pinterest ಎಲ್ಲ, Instagram ಫೋಟೋಸ್ ಎಲ್ಲ ನೋಡ್ಕೊಂಡ್ಬಿಟ್ಟು ಎಕ್ಸಾಕ್ಟ್ ಅದೇ ಥರ ಮಾಡ್ಕೊಡ್ಬೇಕು ಅಂದ್ರೂ ಕೂಡ ನೀವು ಪಿಕ್ ಎತ್ಕೊಂಡ್ಬಂದ್ರೆ ಸಾಕು, ಸೇಮ್ ಟು ಸೇಮ್ ಅದೇ ಥರನೇ ನಮಗೆ ಮಾಡ್ಕೊಡ್ತಾರೆ. ಬ್ಯೂಟಿಫುಲ್ ಆಗಿರುವಂತಹ ಈ ಥರ blouse stitching, aari work, gown stitching ಎಲ್ಲ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 6,500 ರೂಪಾಯಿ ಒಂದು pure Kanchipuram sari with silk mark ಆಗಿರ್ತಕ್ಕಂಥದ್ದು. ನೋಡಿ, 6,500 ರೂಪಾಯಿನಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಸಖತ್ತಾಗಿದೆ ಮೇಡಮ್ ಸಾರಿ.
ಎಸ್,
ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳಂತೂ ಟಾಪ್ ನಾಚ್ ಮೇಡಮ್. ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಲರ್ಸ್ ಆಗ್ಬೋದು, ಡಿಸೈನ್ ಆಗ್ಬೋದು, ಎಲ್ಲ ಬ್ಯೂಟಿಫುಲ್ ಆಗಿದೆ ನೋಡಿ.
ಒಂದೊಂದು ಒಂಥರ ಯುನೀಕ್ ಆಗಿ ಮಾಡ್ಕೊಟ್ಟಿದ್ರಲ್ಲ ಸರ್ ಇದೆಲ್ಲ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಅಂತ ಹೇಳ್ತೀರಾ?
ಚೆನ್ನಾಗಿದೆ ಮೇಡಮ್ ವೆರೈಟಿ ಅಂತೂ ಕ್ಲಾಸ್ ವೆರೈಟಿ, ಕ್ಲಾಸ್ ವೆರೈಟಿ ನೋಡೋ ಹಾಗೆ ಇಲ್ಲ ನೋಡಿ, ಮಸ್ತ್ ಇದೆ. ಕಲರ್ಸ್ಗಳಾಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ವೆರೈಟಿ ಆಗಿದೆ ಇದು ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 6,500 ರೂಪಾಯಲ್ಲಿ ಸಿಕ್ಬಿಡುತ್ತೆ
ಎಸ್, 6,500 ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಬೇಗ ಬೇಗ ಬಂದು ಖರೀದಿ ಮಾಡ್ಕೊಳ್ಳಿ. Beautiful and best collection sir.
Madam. ನೋಡಿ, ಇನ್ನೊಂದು ಹೊಸ ವೆರೈಟಿ ಕೊಡ್ತಾ ಇದ್ದೇನೆ, pure Kanchipuram sari with silk mark tag. Checks ಬರುತ್ತೆ, ಮತ್ತೆ ಪ್ಲೈನ್ ಬರುತ್ತೆ, ಡಿಸೈನರ್ ಬಾರ್ಡರ್, ಎಲ್ಲಾ ತರ ವೆರೈಟಿ ಬರುತ್ತೆ ಇದ್ರಲ್ಲಿ. ಇದು ಬಂದು ನಿಮಗೆ 7.5ರಿಂದ 8.5ವರೆಗೂ ಬರುತ್ತೆ ವೆರೈಟಿ.
Wow,
7,500 to 8,500 rupees ವರೆಗೂ ಬರುತ್ತೆ. ವೆರೈಟೀಸ್ ಒಂದಕ್ಕಿಂತ ಒಂದು ಸಖತ್ ಇರೋದು. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಬ್ಯೂಟಿಫುಲ್ ಕಲರ್ಸ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ.
ಎಲ್ಲ ಲೇಟೆಸ್ಟ್ ವೆರೈಟೀಸ್. ಇದಂತೂ ನಿಮಗೆ ಫುಲ್ ಓಪನ್ ಮಾಡಿ ತೋರಿಸ್ಬೇಕು, ಇಲ್ಲಾಂದ್ರೆ ಗೊತ್ತೇ ಆಗಲ್ಲ.
<laughs> ಯಾವ ಕಲರ್ ಅಂತ ಗೊತ್ತಾಗಲ್ಲ
ಯಾಕಂದ್ರೆ ಚೆಕ್ಸ್ ಅಲ್ವರ, ಬಿಗ್ ಬಾರ್ಡರ್ ಕಲರ್ ಕಾಣಲ್ಲ, ಅದಕ್ಕೋಸ್ಕರ ನೋಡಿ. ಇದೆಲ್ಲ ಬಂದು 7.5ರಿಂದ 8.5 ಒಳಗಡೆ ಬರುತ್ತೆ. ಒಂದೊಂದು ಸಾರಿನೂ ಕೂಡ ಟಾಪ್ ನಾಚ್ ಆಗಿದೆ ವೆರೈಟೀಸ್.
ಸರ್. ಸ್ವಲ್ಪ ಜನ ಹೇಳ್ತಾರೆ ಲೈಕ್ ವಿಡಿಯೋದಲ್ಲಿ ಮಾತ್ರನೇ ಚೆನ್ನಾಗಿ ನಗು ಮುಖದಲ್ಲಿ ತೋರಿಸ್ತೀರ, ಅಂಗಡಿಗೆಲ್ಲ ಬಂದ್ರೆ ಅಷ್ಟು ಈ ತರ ಇರೋದಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಮೇಡಮ್, ನೀವು ನೇರವಾಗಿ ಬಂದು, ನಾವ್ ಹೇಳೋದ್ ಬೇಡ, ನಮ್ಮ ವೀಕ್ಷಕರನ್ನೇ ಕೇಳ್ಬಿಡಿ.
ಎಸ್,
ನಾವು ಅಂಗಡಿಗೆ ಬಂದಾಗ ಯಾವ ರೀತಿ ಟ್ರೀಟ್ ಮಾಡ್ತೀವಿ, ಯಾವ ತರ ಇರುತ್ತೆ ಅಂತ ನೀವೇ ಎಲ್ಲ ಆಲ್ಮೋಸ್ಟ್ ಕಾಮೆಂಟ್ಸ್ ಗಳೆಲ್ಲ ನೋಡಿರ್ತೀರ.
ಹೌದು.
ನಾನು ಯಾವತ್ತೂ ನಮ್ಮ ಕಸ್ಟಮರ್ಗೆ ಬೇಜಾರಾಗೋ ರೀತಿಯಲ್ಲಿ ನಡ್ಕೊಂಡಿಲ್ಲ. ಎಕ್ಸ್ಚೇಂಜಿಗೆ ಬರ್ತಾರೆ, ಎಕ್ಸ್ಚೇಂಜಿಗೆ ಬಂದಾಗ ಕೂಡ ಖುಷಿ ಖುಷಿಯಾಗಿ ತೋರ್ಸ್ ಕಳಿಸ್ತೀವಿ ನಾವು.
Super super
ನಮ್ ಕಡೆಯಿಂದ ಏನಾರ ಬೇಜಾರಾದ್ರೆ ನೇರವಾಗಿ ಇಲ್ಲೇ ಶಾಪಲ್ಲೇ ಬೈದ್ಬಿಟ್ಟು ಹೋಗಿ, ನಾವು ಓಪನ್ ಆಗಿ ಒಪ್ಕೊಳ್ತೀವಿ. ಶಾಪಲ್ಲೇ ಕೇಳಿ ಯಾಕೆ ಹಿಂಗ್ ಮಕ ಹಿಂಗ್ ಮಾಡ್ತೀರಾ ಅಂತ. ನಾವು ಖಂಡಿತವಾಗಿಯೂ ನಾವಾಗ್ಲಿ ನಮ್ಮ ಅಂಗಡಿ ಸ್ಟಾಫ್ ಆಗ್ಲಿ ಯಾರು ಆ ತರ ನಡ್ಕೊಳ್ಳಲ್ಲ madam.
super perfect. So friends ಕೇಳಿದ್ರಲ್ಲ, ಒಂದು ದೊಡ್ಡ ಮಿತ್ತಿತ್ತು ಏನಪ್ಪಾ ಅಂದ್ರೆ ಯೂಶಲಿ ಅಂಗಡಿಗೆ ವಿಡಿಯೋದಲ್ಲಿ ಮಾತ್ರನೇ ನಗು ಮುಖದಲ್ಲಿ ತೋರಿಸ್ತಾರೆ, ಅಂಗಡಿಗೆ ಹೋದ್ರೆ ಕೋಪ ಮಾಡ್ಕೊಂತಾರೆ ಆ ಥರ ಎಲ್ಲ.
ಇಲ್ಲ ಮೇಡಮ್, ಯಾವ್ದೇ ಕಾರಣಕ್ಕೂ ಇಲ್ಲ.
ಬಟ್ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪ್ರಕಾಶ್ ಸರ್ನ ನೀವು ನೋಡಿರ್ತೀರ, ಆತರ ಯಾವ್ದೂ ಇರೋದಿಲ್ಲ. ಬಿಹೈಂಡ್ the camera ಕೂಡ ಅವ್ರು ಹೀಗೆ ಇರ್ತಾರೆ.
ಹೌದು, ಎಸ್.
ಸೊ ನೀವ್ ಅಂಗಡಿಗೆ ಬನ್ನಿ, ನೀವೇ ಬಂದು ಚೆಕ್ ಮಾಡ್ಕೊಳ್ಳಿ.
ಜೊತೆಗೆ ಇನ್ನೊಂದೇನಂದ್ರೆ ರೆಸ್ಪಾನ್ಸ್ ಮಾಡೋದು ಸ್ವಲ್ಪ ಲೇಟ್ ಆಗಿರ್ಬೋದು ಅಷ್ಟೇ. ಯಾಕಂತಂದ್ರೆ ಗಿರಾಕಿರೋ ಟೈಮ್ನಲ್ಲಿ ಹುಡುಗರುಗಳು ಏನೋ ಸ್ವಲ್ಪ ಆ ಕಡೆ ಈ ಕಡೆ ಇದಾಗಿ ಏನೋ ಸ್ವಲ್ಪ ಅದು ಲೇಟ್ ಆಗಿರ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಕಸ್ಟಮರ್ಸ್ ಹತ್ರ ಮಿಸ್ಬಿಹೇವ್ ಆಗ್ಲಿ, ಕಸ್ಟಮರ್ಸ್ ಬೇಜಾರ್ ಮಾಡ್ಸೋದಾಗ್ಲಿ ಈ ಮಾತು ನಮ್ಮ ಶಾಪಲ್ಲಿ ಬರೋದು ಇಲ್ಲ. ಬಂದ್ರೆ ನೀವು ನೇರವಾಗಿ ಇಲ್ಲೇ ಡೈರೆಕ್ಟ್ ಆಗಿ ಕೇಳ್ರಿ, ಡೈರೆಕ್ಟ್ ಆಗಿ ಕೇಳ್ಬಿಟ್ಟು ಹೋಗಿ.
ಓಕೆ,
ನಾನು ಅವಾಗ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತೀನಿ.
ಡನ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನ ಕೂಡ ಒಂದು
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಬ್ರೊಕೆಡ್ ಅಂದ್ರೆ ಸಾರಿ ದಂಟ್ರಿಡ್ ಐಟಮ್, ಸಖತ್ತಾಗಿರೋ ಐಟಮ್. ಒಂದ್ ಸೈಡ್ ಬಿಗ್, ಒಂದ್ side small, with attached contrast. Pallu attach ಬರುತ್ತಿದ್ದು, ಅದು ಪ್ಯೂರ್ ಕಂಚಿ ಬರುತ್ತೆ ವಿತ್ ಅಟ್ಯಾಚ್ಡ್.
Attached contrast. Okay okay,
ಇದೆಲ್ಲ ಬಂದು ನಿಮ್ಗೆ ಅರೌಂಡ್ ನಿಮ್ಗೆ ಒಂದು 8ರಿಂದ ಸ್ಟಾರ್ಟ್ ಆದ್ರೆ 9,000 ರೂಪಾಯಿ ಒಳಗಡೆ ಕೊಡ್ತಾ ಇದೀನಿ ಈ ಸಲ.
ಸೂಪರ್ ಸರ್.
8ರಿಂದ 9,000 ರೂಪಾಯಿ ಸಖತ್ತಾಗಿದೆ ಐಟಮ್ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತ.
8ರಿಂದ 9,000 ಅಫೋರ್ಡಬಲ್ ಪ್ರೈಸ್.
8ರಿಂದ 9,000 ಅಷ್ಟೇ.
ಬರ್ತಾ ಬರ್ತಾ ಲೈಕ್ ಯೂಶಲಿ ನಿಮ್ಮ ಅಂಗಡಿಗಳಲ್ಲಿ ರೇಟ್ ಜಾಸ್ತಿ ಆಗುತ್ತೆ, ಬಟ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅಫೋರ್ಡಬಲ್ ಪ್ರೈಸ್ಗೆ ನಮಗೆ ಕೊಡ್ತಾ ಇದ್ದಾರೆ.
ಕಡಿಮೆ ಮಾಡ್ತಾ ಇದೀನಿ ಮೇಡಮ್ ಪ್ರೈಸ್. ಹೌದು ನೋಡಿ,
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಕೂಡ ಬನ್ನಿ, ಖರೀದಿ ಮಾಡ್ಕೊಳ್ಳಿ. ನೀವು ನೋಡಿ ಚೆಕ್ ಮಾಡಿ, ನೀವು ಅಂಗಡಿಗೆ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹೌದು,
One of the best collections ಇಲ್ಲಿ ನಿಮ್ಗೆ ಸಿಗುತ್ತೆ.
ಎಲ್ಲ 8ರಿಂದ 9,000 ರೂಪಾಯಿ ಒಳಗಡೆ ಒಂದೊಂದು ಸಾರಿನೂ ಕೂಡ ಟಾಪ್ ನಾಚ್ ಆಗಿದೆ, ಲೇಟೆಸ್ಟ್ ರೇಟ್ಸ್.
ಮತ್ತೆ ಮೈನ್ ವಿಷಯ ಏನಪ್ಪಾ ಅಂದ್ರೆ, ನೀವೇನಾದ್ರೂ ನಿಮ್ ಮೈಂಡಲ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಹೋಗ್ಬೇಕು ಅಂತ ಅನ್ಕೊಂಡ್ ಬಂದ್ರಿ ಅಂದ್ರೆ ಒಂಚೂರು ನೆಗ್ಲೆಕ್ಟ್ ಮಾಡಬೇಡಿ, ಅಂಗಡಿಗೆ ಬಂದೇ ಹೋಗಿ ಅಲ್ಲರ.
ಹೌದು, ಖಂಡಿತವಾಗಿ ನಾನು ಹೇಳಿದೆ ಅಷ್ಟು.
ಯಾಕಂದ್ರೆ ಯೂಶಲಿ ಅದು ತುಂಬಾ ಜನ ನಮ್ಮನ್ನ ಮಿಸ್ಗೈಡ್ ಮಾಡ್ಬಿಡ್ತಾರೆ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತ ನಮ್ಮ ಮೈಂಡ್ ಡೈವರ್ಟ್ ಮಾಡ್ತಾರೆ.
ಹಾ ಮೇಡಮ್,
ಡೈವರ್ಟ್ ಆಗಕ್ ಹೋಗ್ಬೇಡಿ, ಮೈಂಡ್ ಅಲ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಇದ್ರೆ ಬನ್ನಿ, ಚೆಕ್ ಮಾಡ್ಬಿಡಿ.
ಹೌದು, ಬನ್ನಿ, ಬಂದ್ ನೋಡ್ಬಿಡಿ, ನೋಡ್ಬಿಡಿ. ನಿಮಗೆ ಸಮಾಧಾನ ಆದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇಡ, ಫೋರ್ಸ್ ಮಾಡಲ್ಲ ನಾನು.
ಎಸ್,
ಕರೆಕ್ಟ್ ನಮ್ಮ ಮೇಡಮ್ ಹೇಳ್ತಾರದು. ಬನ್ನಿ ಇಲ್ಲಿಗೋಸ್ಕರ ಅಂತ ಬಂದು ನೀವು ಸುಮ್ನೆ ಯಾರ ಕರೆದು ಅಂತ ಕನ್ಫ್ಯೂಷನ್ ಆಗಿ ಬೇರೆ ಕಡೆ ಹೋದ್ರೆ ಸುಮ್ನೆ ನಿಮ್ಗೆ ವೇಸ್ಟ್.
ಆಮೇಲೆ ನೀವು
ಇಲ್ಲಿ ಬಂದು ನೋಡ್ಬಿಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಬಿಟ್ಬಿಡಿ, ತೊಂದ್ರೆ ಇಲ್ಲ, ನಾನೇನ್ ಬೇಜಾರ್ ಮಾಡ್ಕೊಳ್ಳಲ್ಲ.
ಎಸ್ ವಿಡಿಯೋ ನೋಡೋರ್ಗೆ ನಾನು ಅದನ್ನೇ ಹೇಳ್ತೀನಿ, ನಿಮ್ಗೆ ಏನಾದ್ರು ಸ್ಯಾರಿ ತಗೋಬೇಕು ಅನ್ನೋ ಐಡಿಯಾ ಇತ್ತಂದ್ರೆ ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನ ವಿಸಿಟ್ ಮಾಡಿ.
ಎಸ್
ಚಿಕ್ಕಪೇಟೆಯಲ್ಲಿ ತಗೋಬೇಕು ಅಂದ್ರೆ ಡೆಫಿನೆಟ್ ಆಗಿ ವಿಸಿಟ್ ಮಾಡಿ.
ತುಂಬಾ ಸಂಧಿ ಅದ್ರೆಲ್ಲ ಏನೂ ಇಲ್ಲ, ಮೈನ್ ರೋಡ್ ಅಲ್ಲೇ ಇದೆ.
ಎಸ್
PVR silk opposite ಅಲ್ಲೇ ಇರುವಂತ Rajatha Complex ಅಲ್ಲೇ ನಿಮ್ಗೆ ಸಿಗುತ್ತೆ. ಸೊ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬಂದು
ಮೇಡಮ್, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು soft silk saree, pure Kanchipuram with silk mark ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅದರಲ್ಲೂ ಇದು ಬಂದು ಲೇಟೆಸ್ಟ್ ವೆರೈಟಿ, ಜೆರಿ ಲೈನ್ಸ್ ಬರುತ್ತೆ ವಿತ್ ಟರ್ನಿಂಗ್ ಬಾರ್ಡರ್. ವೆರೈಟಿ ಅಂತ ಬಹಳ ಕ್ಲಾಸ್ ಆಗಿದೆ. ಕಲರ್ಸ್ಗಳಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು. ಇದ್ರ ಬೆಲೆ ಬಂದು ನಿಮಗೆ 7,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 11,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ.
ಓಕೆ,
7.5ರಿಂದ ಸ್ಟಾರ್ಟು 11.5ವರೆಗೂ ವೆರೈಟೀಸ್ ಬರುತ್ತೆ.
ವೆರೈಟೀಸ್ ಬರುತ್ತೆ. ಹಾ.
ಒಂದೊಂದು ಸಾರಿನೂ ಸೂಪರ್ ಆಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ. ಸಾಫ್ಟ್ ಸಿಲ್ಕ್ ಅಲ್ಲಿ ಎಷ್ಟು ಬೇಕಂದ್ರೂ ವೆರೈಟೀಸ್ ನಾನು ನಿಮಗೆ ಕೊಡ್ತೇನೆ ನೋಡಿ. ಎಲ್ಲ ಮಸ್ತ್ ಇದೆ ಸೆಲೆಕ್ಷನ್ಸ್, ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸು. ಕಲರ್ಸ್ಗಳು ಕೂಡ ಕ್ಲಾಸ್ ಕಲರ್ಸ್ಗಳು, ಲೆಮನ್ ಕಲರ್ಸು ಹೆಂಗಿದೆ ಅಂದ್ರೆ ಮೇಡಮ್, ಕಲರ್ಸ್ಗಳು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು ಅಷ್ಟು.
ಲೆಮನ್ಗೆ ಪಿಸ್ತಾ ಗ್ರೀನ್.
ಹೌದು, ಸಖತ್ತಿದೆ ಮೇಡಮ್ ಸೆಲೆಕ್ಷನ್ಸ್ ನೋಡಿ, ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, ಯಾವುದು ಒಂದು ಪೀಸ್ ಕೂಡ ನಿಮಗೆ ಕಾಮನ್ ಕಲರ್ಸ್ ಇಲ್ಲ, ಎಲ್ಲ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸ್ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಇದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು ನಾನು ನಿಮಗೆ 7.5ರಿಂದ 11,000 ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀನಿ ನೋಡಿ. 7,500 to 11,000 rupees ಒಳಗಡೆ ಬರುತ್ತೆ ನೋಡಿ. ಸಖತ್ ಐಟಮ್ ಮೇಡಮ್ ಇದು ನೋಡಿ. ಇದರಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ. ಇದೆಲ್ಲ ಪೇಸ್ಟಲ್ ಕಲರ್ಸ್ಗಳು ನೋಡಿ. ಈ ಬ್ಲೂ ನೋಡಿ ಮೇಡಮ್ ಹೆಂಗಿದೆ ಸಾರಿ. ಇದು ಬಾಟಲ್ ಗ್ರೀನ್ ಪಿಂಕ್, ಮಸ್ತ್ ಕಲರ್ ಕಾಂಬಿನೇಷನ್.
ಸೊ ಇಲ್ಲೇ ಸೀರೆಗಳನ್ನ ತಗೊಂಡು ಇಲ್ಲೇ ನಿಮ್ಮ ಹತ್ರನೇ ಬ್ಲೌಸು ಸ್ಟಿಚ್ ಮಾಡಿಸ್ಕೋಬಹುದಲ್ಲ ಸರ್?
ಇದು ಪ್ಪೋಚಂಪ್ಪಲ್ಲಿ ನೋಡಿ, ಇದೆಲ್ಲ ಪ್ಪೋಚಂಪ್ಪಲ್ಲಿ ಬರುತ್ತೆ ಮೇಡಮ್.
ಹಾ,
ಇದೆಲ್ಲ ಬಂದು ನಿಮಗೆ 7.5ರಿಂದ 11,000 ರೂಪಾಯಲ್ಲಿ ಬರುತ್ತೆ ಮೇಡಮ್. ಇದು ಸಖತ್ತಾಗಿದೆ ಸೆಲೆಕ್ಷನ್ಸ್, ಎಷ್ಟು ಬೇಕಾ ಸ್ಟಾಕ್ ಕೊಡ್ತೀನಿ ನೋಡಿ.
Perfect sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸಾರೀಸ್ನ ತೋರಿಸಿದ್ದೀನಿ.
ಹಾಂ,
ಪ್ರತಿ ದಿವಸ ನಾವು ನಿಮ್ಮ ಮನೆಗೆ ಅಂದ್ರೆ ಪ್ರತಿ ದಿವಸ ವಿಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ವೀಕ್ಷಣೆ ಮಾಡಿ, ಜೊತೆಗೆ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.